ನಮಸ್ಕಾರ, Sudha's Kitchenಗೆ ಸ್ವಾಗತ. ವರ್ಷ ಪೂರ್ತಿ ಬರುವಂಥ mavinakayi uppinakayi ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ 1 kgಯಷ್ಟು mavinakayi ತೊಗೊಂಡಿದ್ದೀನಿ. ಕ್ಲೀನಾಗಿ ತೊಳೆದು ಒರೆಸಿಟ್ಕೊಂಡಿರೋದು. ನೀರಿನ ಅಂಶ ಇರಬಾರ್ದು. ಕ್ಲೀನಾಗಿ ನೋಡಿ ಡ್ರೈಯಾಗಿ ಒರೆಸಿಟ್ಕೊಂಡಿರ್ಬೇಕು. ಇದನ್ನೀಗ ಹೆಚ್ಚಿಕೊಳ್ಳೋಣ. mavinakayi ಹೆಚ್ಚಿಟ್ಕೊಂಡಿರೋದು ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಿಕೊಂಡಿರೋದು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಹೆಚ್ಚಿಟ್ಕೊಳ್ಳಿ. ನಾನಿಲ್ಲಿ ಉಪ್ಪು ತೊಗೊಂಡಿದ್ದೀನಿ, 3/4 ಕಪ್ನಷ್ಟು ದಪ್ಪ ಉಪ್ಪು. ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿರೋದು. ಇದನ್ನೀಗ ಉಪ್ಪು ಸೇರಿಸ್ಕೊಳ್ಳೋಣ. ನಾನು ತೊಗೊಂಡಿರೋ mavinakayi ಸ್ವಲ್ಪ ಹುಳಿ ಇದೆ. ನಾನಿಲ್ಲಿ 3/4 ಕಪ್ನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನೀವು mavinakayi ರುಚಿ ನೋಡಿಕೊಂಡು ಸ್ವಲ್ಪ ಸಪ್ಪೆ ಇತ್ತು ಅಂದರೆ ಅರ್ಧ ಕಪ್ನಷ್ಟು ಉಪ್ಪು ಸೇರಿಸ್ಬೋದು. ಆಮೇಲೆ ಬೇಕಾದರೆ ಮತ್ತೆ ಸೇರಿಸ್ಕೊಳಕ್ಕೆ ಬರುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೋಳುಗಳಿಗೆಲ್ಲ ಉಪ್ಪು ಹಿಡಿಬೇಕು, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ 1 kg ಮಾವಿನಕಾಯಿಗೆ 200 ಗ್ರಾಮ್ನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಏನು ಉಪ್ಪು ನೀವು 1/4 kgಯಷ್ಟು ಹಾಕಿದರೂ ಏನು ಪರವಾಗಿಲ್ಲ. mavinakayi uppinakayi ಇರೋದ್ರಿಂದ ಉಪ್ಪು ಮುಂದಿತ್ತು ಅಂದರೆ ಉಪ್ಪಿನಕಾಯಿ ಹಾಳಾಗಲ್ಲ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು. ಇದನ್ನು 7ರಿಂದ 8 ಗಂಟೆ ಇದು mavinakayi ಎಲ್ಲ ಉಪ್ಪು ಹೀರ್ಕೋಬೇಕು. ನೆನೆಯೋಕೆ ಬಿಟ್ಬಿಡೋಣ, ಉಪ್ಪಲ್ಲೇ ನೆನೆಯೋಕೆ ಬಿಟ್ಬಿಡೋಣ. 10ರಿಂದ 12 ಗಂಟೆ ಉಪ್ಪು ಕಲಸಿಟ್ಟಿರೋದು, ನೆನೆಯೋಕೆ ಬಿಟ್ಟಿರೋದು. ನೋಡಿ, ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ತೆಕ್ಕೊಳ್ಳೋಣ. ಇವನ್ನ ಸ್ವಲ್ಪ ಆರೋಕೆ ಬಿಡೋಣ. ಹೀಗೆ ಹರಡಿಬಿಟ್ಟು ಇದರಲ್ಲಿರೋ ನೀರ ಸ್ವಲ್ಪ ಇದು ಹಸೆನ ಆರಲಿ. ಈ ಉಪ್ಪು ನೀರಿದೆಯಲ್ಲ, ಇದನ್ನು ಒಂದೆರಡು ಕುದಿ ಕುದಿಸ್ಕೊಳ್ಳೋಣ. ಹೀಗೆ ಕುದಿಸೋದ್ರಿಂದ ಇದರಲ್ಲಿ ನೀರಿನ ಅಂಶ ಏನಾದರೂ ಇದ್ದರೆ ಆರು ಹೋಗುತ್ತೆ. ಆವಾಗ ನಿಮಗೆ ಉಪ್ಪಿನಕಾಯಿ ಹಾಳಾಗಲ್ಲ, ವರ್ಷ ಪೂರ್ತಿ ಚೆನ್ನಾಗಿ ಇಟ್ಕೋಬೋದು. ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಕುದಿಸ್ಕೊಂಡು ಪೂರ್ತಿ ತಣ್ಣಗಾಗಬೇಕು. ನಾವೀಗ ಪುಡಿ ಮಾಡ್ಕೊಳ್ಳೋಣ. ಉಪ್ಪಿನಕಾಯಿಗೆ ಸಾಸಿವೆ ನಾನು ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ. ಮೆಂತ್ಯ 10 ಗ್ರಾಮ್ನಷ್ಟು, ಒಂದು ಟೀ ಸ್ಪೂನಷ್ಟು ನಾನು ಹುರಿದಿಟ್ಕೊಂಡಿದ್ದೀನಿ. ಸಾಸಿವೆ ಹುರಿಯೋದು ಬೇಡ. ಬೆಳ್ಳುಳ್ಳಿ ಒಂದು 40 ಗ್ರಾಮ್ನಷ್ಟು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಮೆಂತ್ಯನ ಪುಡಿ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ 2 ದೊಡ್ಡ ಗಡ್ಡೆ ತಗೊಂಡ್ರೆ ಸಾಕು, ನುಣ್ಣಗೆ ಪುಡಿ ಮಾಡ್ಕೊಂಡಿರೋದು. ಬೆಳ್ಳುಳ್ಳಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಸಪ್ರೇಟಾಗಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಉಪ್ಪಿನಕಾಯಿ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ.
ಪುಡಿ ಮಾಡ್ಕೊಂಡಿರೋ ಸಾಸಿವೆ ಮತ್ತು ಮೆಂತ್ಯ ಪುಡಿ. ಇಲ್ಲಿ ನಾನು 100 ಗ್ರಾಮ್ನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ನಾನು ಬ್ಯಾಡಿಗೆ ಖಾರ ಬಳಸ್ತಾ ಇದ್ದೀನಿ, ಖಾರ ಸ್ವಲ್ಪ ಕಮ್ಮಿ ಇರುತ್ತೆ ಇದು. ಬೆಳ್ಳುಳ್ಳಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿರೋದು. ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸರಿ. 1/4 ಲೀಟರ್ನಷ್ಟು ಸಾಸಿವೆ ಎಣ್ಣೆನ ಚೆನ್ನಾಗಿ ಹೊಗೆ ಬರುವವರೆಗೂ ಕಾಯಿಸ್ಕೊಂಡು ತಣ್ಣಗೆ ಮಾಡಿ ಇಟ್ಕೊಂಡಿರೋದು. ಸ್ವಲ್ಪ ಇಟ್ಕೊಳ್ಳೋಣ. ಈ mavinakayi ಉಪ್ಪು ನೀರಿತ್ತಲ್ಲ, 2-3 ಕುದಿ ಕುದಿಸ್ಕೊಂಡು ಪೂರ್ತಿ ತಣ್ಣಗಾಗಿದೆ. ಈಗ ಈ ನೀರು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀವು ಉಪ್ಪು ಬೇಕಂದರೆ ಈಗ ತಕ್ಷಣಕ್ಕೆ ಹಾಕೋಕೆ ಹೋಗ್ಬೇಡಿ, ಒಂದು 2-3 ದಿನ ಬಿಟ್ಟು ಮತ್ತೊಂದು ಸರಿ ಇದನ್ನು ಚೆನ್ನಾಗಿ ಕೈಯಾಡಿಸ್ಬೇಕು. ಆವಾಗ ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಉಳಿದಿರೋ ಎಣ್ಣೆ ಇದೆಯಲ್ಲ, ಇದನ್ನ ಮೇಲೆ ಹಾಕ್ಕೊಂಬಿಡೋಣ. ಇದ್ರ ಮೇಲೆ ತಟ್ಟೆ ಮುಚ್ಚಿ ಒಂದಿನ ಪೂರ್ತಿ ಇದೇ ಥರನೇ ಬಿಟ್ಬಿಡೋಣ. ಆಮೇಲೆ ನೀವು ಡ್ರೈ ಆದ ಜಾರಿಗೆ ಹಾಕ್ಕೋಬೋದು. ಒಂದಿನ ಆಗಿದೆ. ಮಸಾಲೆ ಎಲ್ಲ mavinakayi ಹೋಳಿಗೆ ನೆನೆಯೋಗ್ಬಿಟ್ಟಿತ್ತು. ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನೀವು ಸ್ವಲ್ಪ ರುಚಿ ನೋಡಿ, ಉಪ್ಪು ಬೇಕಂದರೆ ಉಪ್ಪು ಸೇರಿಸ್ಕೋಬೇಕು. ನೀವು ಬಾಟ್ಲಿಗೆ ಹಾಕೋಕ್ಕೆ ರೆಡಿ ಇದೆ. ನೀವು ಒಂದು 15 ದಿನ ಬಿಟ್ಟರೆ ಈ ಉಪ್ಪಿನಕಾಯಿ ತಿನ್ನೋಕ್ಕೆ ರೆಡಿ ಆಗುತ್ತೆ. ನಾವೀಗ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿ ಎಲ್ಲ ಗಾಜಿನ ಜಾರಲ್ಲೇ ನೀವು ಬಳಸಿ. ಈ ಒತ್ತಿ ಒತ್ತಿ ಹಾಕೋದ್ರಿಂದ ಮತ್ತೆ ಈ ಎಣ್ಣೆ ಎಲ್ಲ ಮೇಲ್ ಬರುತ್ತೆ. ಈ ಥರ ಸ್ವಲ್ಪ ಚೆನ್ನಾಗಿ ಗಾಳಿ ಆಡ್ದಂಗೆ ಇಡಬೇಕು ಉಪ್ಪಿನಕಾಯಿನ. ಉಪ್ಪಿನಕಾಯಿಗೆ ನೀರು ತಗಲ್ದಂಗೆ ಅಥವಾ ಹಸಿ ಸ್ಪೂನು, ಒದ್ದೆ ಸ್ಪೂನು ಹಾಕೋದು ಬೇಡ, ಉಪ್ಪಿನಕಾಯಿ ಹಾಳಾಗತ್ತೆ ಅವಾಗ.
ಈ ಮೆಥಡಲ್ಲಿ ನೀವು ಮಾಡಿಕೊಂಡ್ರೆ ಉಪ್ಪಿನಕಾಯಿ ಒಂದು ವರ್ಷದವರೆಗೂ ಹಾಳಾಗದೆ ಚೆನ್ನಾಗಿರುತ್ತೆ. ನಾನು ಇನ್ನೊಂದು ಮಾವಿನಕಾಯ್ದು ವಿಡಿಯೋ ಮಾಡಿದ್ದು, ಅದರಲ್ಲಿ ಬರೀ ಇಂಗು ಹಾಕಿ ಮಾಡಿದ್ದು, ಇದಕ್ಕೆ ಬೆಳ್ಳುಳ್ಳಿ ಹಾಕಿ ಮಾಡಿರೋದು. ಎಲ್ಲನೂ ಈಗ ನಿಧಾನಕ್ಕೆ ಹಾಕ್ಕೊಳ್ಳೋಣ. ಭರಣಿಗೆ ತುಂಬಿಸ್ಕೊಂಡಿರೋದು. ನೀವು ಇದನ್ನು ಒಂದು ವರ್ಷ ಪೂರ್ತಿ ಆರಾಮಾಗಿ ಯೂಸ್ ಮಾಡ್ಬೋದು. ರುಚಿಕರವಾದ mavinakayi uppinakayi ರೆಡಿಯಾಗಿದೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.